ಅಮ್ಮ ಹೇಳ್ರಿ, ಯಾವ ಊರಮ್ಮ?
ನಂಜನಗೂಡು ಸರ್.
ನಂಜನಗೂಡು. ಈಗ ಡಾಕ್ಟ್ರು ಆ್ಯಂಜಿಯೋಗ್ರಾಮ್ ಮಾಡಿದಾರಲ್ವಾ?
ಹೌದು ಸರ್. ಹಾಂ, ಹೌದು ಸರ್.
ಹೌದು, ಹಾರ್ಟಿನ ಪ್ರಾಬ್ಲಮ್ ಇದೆ ಅಂತೇಳಿ, ಸುಸ್ತಿದೆ ಅಂತೇಳಿ, ಆಮೇಲೆ ಗ್ಯಾಸ್ಟ್ರಿಕ್ ಇದೆ ಅಂತ ಕೆಲವರು ಹೇಳ್ತಾರೆ, ಕೆಲವರು I B S ಅಂತಾರೆ, ಕೆಲವರು ಎಚ್ ಪೈಲೋರಿ ಅಂತ ಹೇಳ್ತಾರೆ.
ಹೌದು ಸರ್. ಹೌದು ಹೌದು ಸರ್. ಹೌದು ಸರ್. ಹೌದು ಸರ್.
ಎಲ್ಲ ಕಡೆ ಹೋಗಾಯಿತು, ಎಲ್ಲೂ ಪ್ರಯೋಜನ.
ಹೌದು ಸರ್. ಕೊನೆಗೆ ಇಲ್ಲಿಗೆ ಬಂದಿದ್ದೀನಿ ಸರ್.
ಓಕೆ, ಈಗ ಏನೇನು ಸಮಸ್ಯೆ ಐತಮ್ಮ? ಹೊಟ್ಟೆ ಉಬ್ಬರ ಐತೇನಮ್ಮ?
ಇವಾಗ ಹೊಟ್ಟೆ ಉಬ್ಬರ ಜಾಸ್ತಿ ಆಗಿಬಿಟ್ಟು ತುಂಬ ಎದೆ ಉರಿ ಸರ್, ಇಷ್ಟು ಊಟ ಮಾಡೋಕ್ಕಾಗ್ತಾ ಇಲ್ಲ.
ಎದೆ ಉರಿ ಸಂಕಟ ಐತೇನಮ್ಮ? ಈಗ ಸೊಂಟ ನೋವಿದೆನಮ್ಮ?
ಹೌದು ಸರ್.
ಈಗ ನಾನು ನಿಮಗೆ ನಾಭಿ ಚಿಕಿತ್ಸೆ ಅಂತ ಮಾಡ್ತೇನೆ.
ಸರಿ ಸರ್.
ಅದು ಹೊಟ್ಟೆ ಉಬ್ಬರ ಈಗಲೇ ಕಮ್ಮಿ ಆಗಬೇಕು, ಸೊಂಟ ನೋವು ಈಗಲೇ ಕಮ್ಮಿ ಆಗಬೇಕು, ಎದೆ ಉರಿನೂ ಈಗಲೇ ಕಡಿಮೆ ಆಗಬೇಕು, ಸುಸ್ತು ಆಯಾಸನೂ ಈಗಲೇ ಕಮ್ಮಿ ಆಗಬೇಕು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದು ನಾಭಿ ಚಿಕಿತ್ಸೆ. ಓಕೆ, ಈಗಂತೂ ಇದೆಯಲ್ಲ ಪ್ರಾಬ್ಲಮ್ಮು?
ಸರಿ ಸರ್. Okay sir. ಇವಾಗಿದೆ ಸರ್ ಪ್ರಾಬ್ಲಮ್. ಹಾಂ, ಹೌದು ಸರ್.
ಓಕೆ, ಈಗ ನಂಜನಗೂಡಿಂದ ಬಂದಿದ್ದೀರಿ ನೀವು.
ಹಾಂ, ನಂಜನಗೂಡು ಆಚೆ ಹಳ್ಳಿ ಸರ್.
ಓಕೆ, ಹಳ್ಳಿನಾ?
ಹಾಂ ಸರ್.
ಓಕೆ, ಇದನ್ನು ಕವರ್ ಮಾಡಿರಿ. ಕೆಳಗೆ ಬರ್ರಿ, ಕೆಳಗಿಳಿರಮ್ಮ. ಈಗ ನಿಮ್ಮದು ಹೊಟ್ಟೆದ ಅಳತೆ ನೋಡ್ತೀನಿ ಫಸ್ಟ್. ಕೆಲವರು ಹೊಟ್ಟೆಯಲ್ಲಿ ನೀರು ತುಂಬ್ಕೊಂಡಿರ್ಬೋದು ಅಂತಲೇ ಹೇಳಿದಾರಲ್ವಾ?
ಹೌದು ಸರ್. ಹಾಂ ಅಂತ ಹೇಳಿದ್ದಾರೆ ಸರ್.
ಹೊಟ್ಟೆ ಉಬ್ಬುಸಮ್ಮ, ಫುಲ್ ಉಬ್ಬಿಸ್ರಿ. ಬರ್ರಿ ಮೇಡಮ್, ನೀವು ಬರ್ರಿ. ಎಷ್ಟು ಇಂಚ್ ಐತಮ್ಮ?
ಫೋರ್ಟಿ ತ್ರೀ ಇದೆ.
ಫಾರ್ಟಿ ತ್ರೀ ಇಂಚ್ ಇದೆಯಾ?
ಹೌದು.
ಹೌದಲ್ಲ? ಕವರ್ ಆಗಿದೆಯಾ? ಫಾರ್ಟಿ ತ್ರೀ ಇಂಚ್ ಇದೆ, ಹೌದೇನಮ್ಮ? ಮನೆ
ವೇಟು ನೋಡ್ಕೊಬೋದಾ ಸರ್?
ವೆಯ್ಟ್ ಕಮ್ಮಿ ಆಗಲ್ಲ ಈಗ, ಆಮೇಲೆ ನೋಡ್ರಿ.
ಹಾಂ ಸರಿ ಸರ್.
ಫಾರ್ಟಿ ತ್ರೀ ಅಂತ ಬರ್ದೇನೆ ಇಲ್ಲಿ. ಈಗ ಇವಿಷ್ಟು ಪಾಯಿಂಟ್ಸು. ಹೊಟ್ಟೆ ಉಬ್ಬರ ಕಮ್ಮಿ ಆಗ್ಬೇಕು.
ಹೌದು ಸರ್.
ಓಕೆ, ಹೊಟ್ಟೆ ಉಬ್ಬರ ಕಮ್ಮಿ ಆತಾ ಇಲ್ಲ ಅಂತ ಅನ್ನೋಕ್ಕೆ ನಿಮಗೆ ಒಳಗಡೆ ಅದು ಟೆನ್ಷನ್ ಪ್ರೆಷರ್ ಕಮ್ಮಿ ಆಗುತ್ತೆ ಒಂದು, ನಮಗೆ ಹೊರಗಡೆ ಅಳತೆಯಲ್ಲಿ ಗೊತ್ತಾಗ್ತದೆ ಎರಡು, ಕರೆಕ್ಟ್ ಅಲ್ಲ?
Yes sir.
ಇನ್ನೊಂದು ಸೊಂಟ ನೋವು. ಸೊಂಟ ನೋವು ಈಗಿದೆ, ಈಗ ಆದಮೇಲೆ ಟ್ರೀಟ್ಮೆಂಟ್ ಆದಮೇಲೆ ಇದೆಯಲ್ಲ ನಂಗೆ ಹೇಳ್ಬೇಕು. ಮೊಣಕಾಲು ನೋವು ಏನಾರ ಇದಾವ?
ಅದೇನಿಲ್ಲ ಸರ್, ಸ್ವಲ್ಪ ಸ್ವಲ್ಪ.
ಏನಿಲ್ಲ. ಈ ಭುಜ ನೋವು ಇದಾವ? ಅದು ಇದೆಯಾ ಇಲ್ಲ ಅಂತ ಆಮೇಲೆ ಹೇಳ್ಬೇಕು.
ಹ್ಞೂ ಹೌದು ಸರ್.
ಎದೆ ಉರಿ ಇದೆಯಲ್ಲ, ಅದು ಇದೆಯಾ ಇಲ್ಲ ಅಂತ ಆಮೇಲೆ ಹೇಳ್ಬೇಕು. ಆಯ್ತಾ? ಮಲ್ಕೊಳ್ಳಿ. ಇದಕ್ಕೆ ನಾಭಿ ಚಿಕಿತ್ಸೆ ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ನಾಭಿ ಬಟ್ಟಿ ಅಂತ ಹೇಳಿದ್ರೆ ಕೇಳಿದ್ರ?
ಹೌದು ಡಾಕ್ಟರ್, ಕೇಳ್ತೀವಿ ಮನೇಲಿ.
ವಯಸ್ಸಾದ್ರೆ ಹೇಳ ಹೇಳ್ತಾರೆ.
ಅವು ಇದೆ ಡಾಕ್ಟರ್, ಈಗಲೂ ಹಳ್ಳಿಗಳಲ್ಲಿ ಬ ಹೌದು ಡಾಕ್ಟರ್.
ಅದು ಮೂಢನಂಬಿಕೆ ಅಂತ ಹೇಳ್ತಾರಮ್ಮ, ಅದು ಮೂಢನಂಬಿಕೆ ಏನಲ್ಲ. ಕಾಲು ಜೋಡಿಸ್ರಿ. ಈಗ ಇದು ಟೇಬಲ್ ಲೆವೆಲ್ ಇದೆ, ಹೌದಾ? ಇಲ್ಲಿ ಬೆರಳು ನೋಡ್ರಿ,
ಎಸ್ ಡಾಕ್ಟರ್, ಮೇಲೆ ಇದೆ. ಹೌದು.
ಕಾಣ್ತಾ ಇದೆಯಾ? ಇದು ಎತ್ತರ ಇದೆ, ಇದು ಸಣ್ಣ ಇದೆ, ಕಾಣ್ತಾ ಇದೆಯಾ?
ಹೌದು ಡಾಕ್ಟರ್, ಕಾಣಿಸ್ ಇಲ್ಲ ಇಲ್ಲ ಇಲ್ಲ.
ನಾನು ಏನಾರ ಮಾಡಿದ್ದೀನ ಟೇಬಲ್ ಎತ್ತರ ಕೆಳಗೆ? ನೋಡ್ರಿ ಮೇಡಮ್, ನೀವು ಕತ್ತೆತ್ತು ನೋಡ್ರಮ್ಮ ನೀವು,
ಹೌದು ಸರ್.
ಡಿಫ್ರೆನ್ಸ್ ಇದೆಯಾ?
ಹೌದು ಹೌದು.
ಕೂತ್ಕೊಳ್ರಿ ಮೆಲ್ಲಕ್ಕೆ ಹಂಗೆ ಮೇಲೆ ಕೂತ್ಕೊಳ್ರಿ, ಹಂಗೆ ಹೇಳ್ಬಾರ್ದು ಯಾವಾಗಲೂ.
ಇಲ್ಲ ಸರ್, ಇವಾಗ
ಮಗ್ಲಾಗಿ ಕೈ ಕೊಡ್ರಿ, ಎದ್ದೇಳಿ ಕೂತ್ಕೊಳ್ರಿ.
ಇದು ಬರ್ರಿ, ಇಲ್ಲಿ ಬರ್ರಿ, ನೋಡ್ಕೊರಿ. ಇದು ಇದು ಲೈನ್ ಜೋಡಿಸಿ, ಲೈನ್ ಜೋಡಿಸಿ, ಜೋಡಿಸಿದ್ರ ಅಲ್ಲಿ ಅದಲ್ಲ, ಲೆವೆಲ್ ಲೆವೆಲ್ ಹಿಡೀರಮ್ಮ. ಜೋಡಿಸಿದ್ರ ಅಲ್ಲಿ ನಿಮ್ಮ ಪ್ರಕಾರ ಲೆವೆಲ್ ಇದೆಯಾ ಅಲ್ಲಿ? ಸರಿ ಐತೆ ನಮ್ಮಲ್ಲಿ?
ಇಲ್ಲ ಡಾಕ್ಟರ್.
ನೀವು ಹೇಳ್ರಿ, ಅದನ್ನು ಲೆವೆಲ್ ಮಾಡ್ರಿ. ಮೇಲೆ ಕೆಳಗೆ ಆತಲ್ಲ. ಹ್ಞೂ, ಓಕೆನಾ? ಹಾಂ, ಲೆವೆಲ್ ಇದೆಯಾ ಈಗ? ಅದು ಬೇಡ, ಇದನ್ನಷ್ಟೇ.
ಹಾಂ, ಇದು ಲೆವೆಲ್ ಇದೆ ಡಾಕ್ಟರ್.
ಓಕೆ, ಈಗ ಇಲ್ಲಿ ನೋಡ್ರಿ,
ಓಕೆ. ಹಾಂ, ಅಲ್ಲಿ ಲೆವೆಲ್ ಇಲ್ಲ.
ಮೇಲೆ ಕೆಳಗಿದೆಯಾ?
ಹೌದು ಡಾಕ್ಟರ್.
ಟ್ರೀಟ್ಮೆಂಟ್ ಆದಮೇಲೆ ಇದು ಲೆವೆಲ್ ಆಗಬೇಕು. ನಾನು ಮಾಡಿರೋದು ಸರಿ ಇದೆ ಅನ್ನೋಕ್ಕೆ ಸಾಕ್ಷಿ ಅದು.
Okay okay doctor.
Okay, ಕಾಲುಗಳು ಲೆವೆಲ್ ಆಗಬೇಕು.
Okay doctor.
ಅದು ಅದು ಆದರೆ ಇದು ಸರಿ ಹೋತು ಅಂತ.
Okay doctor.
ಇದು ಆಗಲಿಲ್ಲ ಅಂದರೆ ಅದು ಸರಿ ಹೋಗಲಿಲ್ಲ. It is a balancing of body.
Okay.
ಮಲ್ಕೊಳ್ಳಿ. Wheel alignment ಸರಿ ಹೋದರೆ ಟೈರ್ ಸವಿಯಲ್ಲ, ಕರೆಕ್ಟಾ? ಮೈ ಲೂಸ್ ಬಿಡಮ್ಮ.
ಹ್ಞೂ
ನಾನು ಒಂದು ಪಾಯಿಂಟ್ ಮುಟ್ತೀನಿ, ಅದು ವಿಚಿತ್ರ ನೋವಿರುತ್ತೆ ನಿಮಗೆ.
ಹ್ಞೂ ಹ್ಞೂ
ನೋಡ್ರಿ, ಇದೆಯಾ?
ಹಾಂ, ನೋವಿದೆ ಸರ್.
ಭಾಳ ಇದೆಯಾ?
ಇದೆ ಸರ್, ನೋವಿದೆ.
ಇದೆ.
ಹಾಂ
ಇದು ಇದೆಯಲ್ಲ,
ಹಾಂ ಸರ್, ನೋವಿದೆ. ಹಾಂ, ನೋವಿದೆ ಸರ್.
ಇದು
ಹಾಂ, ಸೊ ಇದೆ ಸರ್, ನೋವು ನೋವಿದೆ ಸರ್.
ಇದಿಲ್ಲ, ಇದಿಲ್ಲ, ಕರೆಕ್ಟಾ?
ಅದಿಲ್ಲ ಸರ್, ಅದಿಲ್ಲ ಸರ್. ಹೌದು ಸರ್.
ಇದಿದೆಯಾ?
ಅದಿಲ್ಲ ಸರ್.
ಇಲ್ಲ.
ಹ್ಞೂ
ಇದು
ಹಾಂ, ಸ್ವಲ್ಪ ನೋವಿದೆ, ನೋವಿದೆ ಸರ್.
ಸ್ವಲ್ಪ ಇದೆ, ಜಾಸ್ತಿ ಇದೆಯಾ?
ಹೌದು, ನೋವಿದೆ ಸರ್.
ನೋವಿದೆ. ಇದು ಅದಕ್ಕಿಂತ ಜಾಸ್ತಿ ಇರುತ್ತೆ ನೋಡ್ರಿ,
ಹಾಂ, ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ನೋವಿದೆ.
ಹೌದಲ್ಲ? ನೋಡ್ರಿ, ಫೇಸ್ ನೋಡ್ರಿ.
ಹಾಂ, ನೋವಿದೆ ಸರ್.
ಓಕೆ, ಇದಿಲ್ಲ, ಇದಿಲ್ಲ, ಹೌದಾ?
ಅದು ಅಷ್ಟಿಲ್ಲ ಸರ್. ಹೌದು ಸರ್, ಹೌದು ಸರ್.
ಇದೆಲ್ಲದೂ ಕೂಡ ನಮಗೆ ಸೂಚನೆಗಳು. ಇವ್ರಿಗೆ ಯಾವ್ಯಾವ ನರಗಳು ಪ್ರಾಬ್ಲಮ್ ಆಗುತ್ತೆ ಅವ್ರಿಗೆ ಹೇಳೋದು ಬೇಕಿಲ್ಲ.
Problem
ಈ ಟ್ರೀಟ್ಮೆಂಟ್ ಆದಮೇಲೆ ಈ ನೋವುಗಳು ಇರಬಾರ್ದು.
ಎಷ್ಟು?
ನಾನು ನಿಮಗೆ ಏನಾದ್ರು ಹೇಳ್ಕೊಟ್ಟಿನ? ನೀವು ನಮ್ಮ ಸಂಬಂಧಿಕರ ಪರಿಚಯನ?
ಇಲ್ಲ ಸರ್, ಇದೇ ಫಸ್ಟ್ ಬಂದಿರೋದು, ಇದೇ ಫಸ್ಟ್ ಬಂದಿರೋದು.
ಇದು ಮರ್ಮ ಪಾಯಿಂಟ್ಸ್ ಅಂತ ನಾನು ಒತ್ತುತ್ತಾ ಇದ್ದೀನಲ್ಲ, ಇದು ಮರ್ಮಾಸ್ ಅಂತಾರೆ ಇವಕ್ಕೆ ಪಾಯಿಂಟ್ಸ್.
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಕರಾಟೆ ಕುನ್ಫುನೆಲ್ಲ ಹಿಂಗೆ ಹಿಂಗೆ ಹೊಡೆದು ಬುರ್ಸ್ಲಿ ಬೀಳಿಸ್ತಾನೆ ನೋಡಿದಿರಾ? ಇವೇ ಪಾಯಿಂಟ್ಸ್ ನೋಡಿ, ಮುಟ್ಟಿದ್ರೆ ಸಾಕಾ ಅಂತಾರೆ ಅವ್ರು. ನೋಡಿ, ಇದನ್ನ ನೋಡ್ಕೊಂಡು ಯೂಟ್ಯೂಬ್ನಾಗ ನೋಡ್ಕೊಂಡು ಕೆಲವ್ರು ಅವರೇ ಮಾಡ್ಕೊಂತಾರೆ. ಮಾಡಬಾರ್ದು,
ಬರಲ್ಲ ಡಾಕ್ಟರ್, ಅದೇ ಹಿಂಗೆ.
ಮಾಡಬಾರ್ದು. ಯೂಸ್ ಕೊಡಮ್ಮ. ನಿಮಗೇನು ಹಿಂಸೆ ಆಗಲ್ಲ, ಆಯ್ತಾ?
ಹಾಂ
ಏನಾರ ಹಿಂಸೆ ಆಗಲ್ಲ ನನಗೆ ಹೇಳಿ.
ಹಾಂ.
ಏನಾಗ್ತದೆ? ನಾಭಿಯಲ್ಲಿ ವ್ಯತ್ಯಾಸ ಆಯ್ತು ಅಂದರೆ ಆಹಾರ ತಿಂದಿದ್ದು ಜೀರ್ಣ ಆಗಲ್ಲ.
ಹಾಂ ಸರ್.
ಜೀರ್ಣ ಆಗಲಿಲ್ಲ ಅಂದರೆ ಮೈಗಂಟಲ್ಲ, ರಕ್ತ ಆಗಲ್ಲ.
ಹೌದು ಸರ್. ಹ್ಞೂ.
ರಕ್ತ ಆಗಲಿಲ್ಲ ಅಂತಂದರೆ ಮೈಯಲ್ಲಿ ರಕ್ತ ಕಡಿಮೆ ಆಗ್ತದೆ.
ಹಾಂ ಸರ್.
ನಿಮಗೆ ಈಗ ರಕ್ತ ಕಡಿಮೆ ಇದೆ ಅಂತ ಹೇಳಿದಾರಲ್ಲ,
ಹೌದು ಸರ್.
ಸುಮ್ಮನೆ ಐರನ್ ಮಾತ್ರೆಗಳು ಕೊಡ್ತಾರೆ.
ಹೌದು.
Yes doctor.
Iron ಮಾತ್ರೆಗಳು ತಿನ್ನೋದು ಮುಖ್ಯ ಅಲ್ಲಮ್ಮ, ಅದು ಜೀರ್ಣನೇ ಆಗಲಿಲ್ಲ ಅಂತ ತಿಂದೇನು ಪ್ರಯೋಜನ?
ಎಸ್.
ಲಾಜಿಕ್ ಇರೋದಲ್ಲೇ ಅಲ್ವಾ?
ಹೌದು.
ನಾನೆಲ್ಲ ತಿಂತೀನಿ, ಬೀಟ್ರೂಟ್ ಜ್ಯೂಸ್ ಕುಡಿತೀನಿ, ಕ್ಯಾರೆಟ್ ಜ್ಯೂಸ್ ಕುಡಿತೀನಿ,
ಎಸ್ ಡಾಕ್ಟರ್.
ಸ್ವರ್ಗದಿಂದ ಅಮೃತ ಕುಡಿದ್ರೂ ಕೂಡ ಜೀರ್ಣಿಸ್ಕೊ ಜೀರ್ಣಿಸ್ಕೊಂಡ್ರೆ ಅದು ಅಮೃತ ಯೂಸ್ಫುಲ್. ಡ್ರೆಸ್ ಮೇಲೆ ಮಾಡ್ತೀರಾ? ಇದನ್ನ ನನ್ನ ಬೆನ್ನಷ್ಟೇ ಕವರ್ ಮಾಡಿರಿ, ಒಕ್ಕಲದವ್ರು ಅಷ್ಟೇ ಮಾಡ್ರಮ್ಮ. ಇದನ್ನು ಕವರ್ ಮಾಡ್ಬಿಡ್ರಿ, ನನ್ನ ಬೆನ್ನಷ್ಟೇ ಇರಲಿ, ಆಯಿತಾ? ಬಲಗಾಲನ ಮೇಲೆ ಎತ್ತರಮ್ಮ, ಬಿಡಿ. ಎಡಗಾಲ ಎತ್ತರಿ, ಬಿಡ್ರಿ. ಬಲಗಾಲು ಬಿಡ್ರಿ, ಎಡಗಾಲು ಆಯ್ತು, ಎಡಗಾಲು ಬಿಡ್ರಿ. ಡ್ರೆಸ್ ಕೆಳಗೆ ಬಿಡ್ರಮ್ಮ. ಏನು ಹಿಂಸೆ ಆಯ್ತಾ ನಿಮಗೆ?
ಹಾಂ, ಏನಿಲ್ಲ ಸರ್.
ಉಲ್ಟಾ ಮಲಗ್ರಿ, ಮೈ ಲೂಸ್ ಬಿಡ್ರಿ. ಆಯಿತು ಆಯಿತು. ಈ ಕೈಯು ಈ ಕಾಲು ಮೇಲೆ ಎಷ್ಟಾಗುತ್ತೋ ಅಷ್ಟು ಹಿಂಗೆ ನೋಡ್ರಿ, ಹಿಂಗೆ ಹಂಗಲ್ಲ, ಮುಂದಕ್ಕೆ.
ಈ ಕೈ ಸರ್.
ಹ್ಞೂ, ಈ ಕಾಲು ಎತ್ರಿ, ಹ್ಞೂ ಬಿಡ್ರಿ.
ಸೌಡುತ್ತೆ ಸರ್ ಕಾಲು, ಬಲ ಕಾಲು ಸೌಡು.
ಇದಾ?
ಹಾಂ ಸೌಡು.
ಹಾಂ ಸರಿ ಬಿಡಿ, ಅಷ್ಟೇ. ಇದು ಇದು ಎತ್ರಿ, ಬಿಡಿ ಸಾಕು. ಇಷ್ಟು ಮಾಡ್ಬೋದಲ್ಲ?
ಹಾಂ ಸರ್, ಮಾಡ್ಬೋದು.
ಇದು ಇದು ಎತ್ರಿ, ಬಿಡ್ರಿ ಸಾಕು. ಇದು ಇದು ಎತ್ರಿ, ಅಷ್ಟೇ ಬಿಡ್ರಿ ಸಾಕು, ಸಾಕು ಬಿಡ್ರಿ, ಸಾಕು ಬಿಡ್ರಿ. ಏನು ಹಿಂಸೆ ಇಲ್ಲಲ್ಲ?
ಇಲ್ಲ ಸರ್.
ಆ ಕಡೆ ತಿರ್ಗಮ್ಮ, ಗೋಡೆ ಕಡೆ. ಹಂಗಲ್ಲ, ಮಗ್ಲಾಗ್ರಿ, ಮಗ್ಲಾಗ್ರಿ.
ರೈಟ್, ಬಲಗಡೆ ಮಗ್ಲಾಗ್ರಿ.
ಕೈ ಕಟ್ರಿ, ಕೈ ಕಟ್ರಿ. ಕೆಳಗಿನ ಕಾಲು ಸೀದಾ ಮಾಡ್ರಿ. ಇದನ್ನ ಮಡ್ಚ್ರಿ, ಮೇಲಿಂದಷ್ಟೇ ಮಡ್ಚ್ರಿ. ನನ್ನ ಕಡೆ ತಿರುಗಿ ಉಸ್ರು ಒಳ ತಗೊಳ್ರಿ, ಬಿಡ್ರಿ. ನನ್ನ ಕಡೆ ತಿರುಗ್ರಿ, ನನ್ನ ಕಡೆ ತಿರುಗಿ, ಫುಲ್ ಫುಲ್ ಉಲ್ಟಾ.
ಈ ಕಡೆ ಬಲಗಡೆ ಮಗ್ಲಾಗ್ರಿ.
ಹ್ಞೂ ಕೈ ಕಟ್ರಮ್ಮ, ಕೈ ಕಟ್ರಿ. ಇದನ್ನು ಮಡಚ್ರಿ ಮೇಲಿಂದು, ಕೆಳಗಿನ ಸ್ಟ್ರೈಟ್ ಮಾಡ್ರಿ, ಮಡಚ್ರಿ. ಆ ಕಡೆ ತಿರುಗಿ ಕೈ ಹಂಗೆ ಹೊಳ್ರಿ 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 ಹಂಗೆ. ಹ್ಞೂ, ಉಸಿರು ಒಳಗೆ ಬಿಡ್ರಿ, ಸ್ಟ್ರೈಟ್ ಮಾಡ್ರಿ, ಕಾಲು ಚಾಚಿ, ಮೈ ಲೂಸ್ ಬಿಡ್ರಿ. ಈಗ ನೋಡಮ್ಮ, ಆಗಲೇ ಒತ್ತಿದ್ನಲ್ಲ ಆ ಪಾಯಿಂಟು ನೋವಿದೆಯಾ ಅಂತ ನೋಡ್ರಿ.
ಹ್ಞೂ. ಹಾಂ ಸರ್. ಇಲ್ಲ ಸರ್, ಇಲ್ಲ ಸರ್.
ಇಲ್ಲ, ಹೌದಾ? ಇದಿದೆಯಾ?
ಇಲ್ಲ ಸರ್.
ಇಲ್ಲ. ಇದಿದೆಯಾ?
ಇಲ್ಲ ಸರ್.
ಇಲ್ಲ. ಓಕೆ, ಆಗಲೇ ಭಾಳ ನೋವಿತ್ತಲ್ಲ, ಇದು ನೋಡ್ರಿ.
ಹೌದು ಸರ್. ಇಲ್ಲ ಸರ್.
ಇಲ್ಲಲ್ಲ?
ಹೌದು ಸರ್, ಇಲ್ಲ.
ಇದಿದೆಯಮ್ಮ?
ಇಲ್ಲ ಇಲ್ಲ ಸರ್.
ಇಲ್ಲ. ಓಕೆ, ನಾನು ಮಾಡಿದ್ದು ಸರಿ ಇದೆ ಅಂತ ಟ್ರೀಟ್ಮೆಂಟು.
ಹೌದು ಸರ್.
ಈಗ ನೆಕ್ಸ್ಟ್ ನಿಮ್ಮ ಕಣ್ಣು, ಅವ್ರು ಸುಳ್ಳು ಹೇಳ್ತಿರ್ಬೋದು, ನೀವು ಕಣ್ಣಲ್ಲಿ ನೋಡ್ಬೇಕಲ್ಲ, ಅವ್ರು ನಮ್ಮ ಕಡೆ ಇರ್ಬೋದು.
ಹೌದು, ಎಸ್ ಹೌದು ಹೌದು.
ಕಾಲು ಜೋಡಿಸಿ, ಕಾಲು ಜೋಡಿಸಿ.
ಹಾಂ ಸರ್.
ಇಲ್ಲಿ ಬರ್ರಿ ಮೇಡಮ್, ನೀವು ಬರ್ರಿ.
Yes doctor, it's absolutely correct.
ಪೆನ್ನಲ್ಲಿ ಮಾರ್ಕ್ ಇದೆಯಾ?
ಹೌದು, ಇದೆ ಡಾಕ್ಟರ್. ಹಾಂ
ಹಿಂಗೆ ಈ ಆ್ಯಂಗಲ್ ತೆಗಿಬೇಕಮ್ಮ, ಕರೆಕ್ಟಾಗಿ ಬರುತ್ತೆ. ಲೆವೆಲ್ ಇದೆಯಾ?
ಹಾಂ,
ಆಗಲೇ ಪೆನ್ನಲ್ಲಿ ಮಾರ್ಕ್ ಮಾಡಿದ್ದೆ ನಿಮಗೆ.
Yes doctor.
Okay, ನಾನು ಟೇಬಲ್ ಏನಾರ ಮೇಲೆ ಕೆಳಗೆ ಮಾಡಿದ್ದೀನಾ?
ಇಲ್ಲ ಇಲ್ಲ, ನಮ್ಮ ಎದುರಿಗೆ ಮಾಡಿದ್ದೀರಾ ನೀವು ನೋಡಿ.
ಕತ್ತೆತ್ತು ನೋಡ್ರಿ ಮೇಡಮ್. ಇಲ್ಲ.
ಹೌದು ಸರ್. ಹಾಂ ಹಾಂ.
ಓಕೆ, ಬಿಡ್ರಿ. ಈಗ ಅವ್ರಿಗೆ ಕಾಲಷ್ಟೇ ನಾನು ಮುಟ್ಟಿದ್ದೀನಿ, ಕೈ ಮುಟ್ಟಿಲ್ಲ. ಕೈಯಲ್ಲೂ ಸೆಟ್ಟಾಗಿರ್ಬೇಕದು. ಮಗ್ಲಾಗಿ ಎದ್ದೇಳಿ ಕೆಳಗೆ ಬಂದಿಲ್ಲ. ನೀವು ಯಾವಾಗಲೂ ಹೀಗೆ ಹೇಳ್ಬೇಕು, ಸ್ಟ್ರೈಟ್.
ಹಾಂ ಸರ್, ಮೊಗ್ಲಾಗಿ. ಹ್ಞೂ ಹ್ಞೂ.
ಹಾಂ, ಸ್ಟ್ರೈಟ್ ಎದ್ರೆ ನಾನೀಗ ಸೆಟ್ ಮಾಡಿರೋದು ಮತ್ತೆ ಇಂಬ್ಯಾಲೆನ್ಸ್ ಆಗುತ್ತೆ.
ಹಾಂ ಸರಿ ಸರ್.
ಓಕೆ.
ಹಿಂಗೆ ಡೈರೆಕ್ಟ್ ಹೇಳ್ಬಾರ್ದು ಯಾವಾಗಲೂ.
ಹಾಂ ಹಾಂ
ಇಲ್ಲಿ ಪ್ರೆಷರ್ ಬೀಳ್ತದೆ ನಾಭಿ, ಬಟ್ಟಿ ಬಿತ್ತು ಅಂತ ಕೇಳಿ, ವಜಿ ಅನ್ಕೊಂತಾರೆ.
ಎಸ್ ಡಾಕ್ಟರ್, ಅದು ನಮ್ಮ ಮನೆಗಳಲ್ಲಂತೂ
ಹಾಂ ಸರ್, ಕೇಳಿದ್ದೀನಿ. ಹಾಂ, ಹೌದು
ಕೇಳಿದಿರಾ?
ತುಂಬಾನೇ ಇದೆ.
ಸರ್. ಹಾಂ,
ಅಲ್ಲಿ ಇಲ್ಲಿ ಹಾರಾಡಿದ್ರೆ, ಮಕ್ಕಳು ಜಂಪ್ ಮಾಡಿದ್ರೆ ಬಟ್ಟಿ ಬೀಳ್ತದೆ.
ಹೌದು ಸರ್. ಹಾಂ,
ಹೌದು ಹೌದು.
ಇಳೀರಿ, ಮೆಲ್ಲ ಕೆಳೀರಿ, ಮೆಲ್ಲ ಕೇಳಿ
ಆ ಥರ.
ಇಸ್ಕೊಕೊಡಿ
ನಿಧಾನ ನೋಡಮ್ಮ. ಓಕೆ, ಕಂಫರ್ಟಾ?
ಹಾಂ ಹಾಂ ಸರ್.
ಹಿಂಗೆ ಇಲ್ಲಿ ಬನ್ನಿ, ಹಿಂಗೆ ಕಟ್ರಿ, ಎತ್ತಿ ಕೈ ಆ ಕಡೆ ತಿರುಗ್ರಿ, ಸ್ಟ್ರೈಟ್ ಮಾಡಿರಿ, ಕೈ ಮಡಚ್ಕೊಳ್ರಿ, ಸ್ಟ್ರೆಚ್, ಫುಲ್ ಸ್ಟ್ರೆಚ್ ಬಿಡ್ರಮ್ಮ. ಹಿಂಗನ್ರಿ, ಕೈ ಕೊಡ್ರಿ. ಈಗ ನೀವು ಬರ್ರಿ ಮೇಡಮ್, ಅದೆರಡು ಲೈನ್ ಜೋಡಿಸ್ರಿ, ನೀವು ಜೋಡಿಸ್ತಿರಲ್ಲ ಆಗಲೇ. ನೀವು ಮೈ ಲೂಸ್ ಬಿಡ್ರಮ್ಮ, ಸುಮ್ಮನೆ ಜೋಡಿಸ್ರಿ ಹಂಗೆ ಮೇಲೆ. ಇದು ನೋಡ್ರಿ, ಈ ಲೈನು ಈ ಲೈನ್ ಜೋಡ್ಸಮ್ಮ.
ಮತ್ತೆ ಹಾಂ Yes doctor.
ಸರಿ ಇದೆಯಾ? Okay, ಈಗ ಇಲ್ಲಿ ನೋಡ್ರಿ,
Yes doctor.
Pen mark ಕಾಣ್ತಾ ಏನಪ್ಪ?
Yes yes.
Okay, ಇದು ನಾನು ಬ್ಯಾಲೆನ್ಸ್ ಮಾಡಿದ್ದೀನಿ, ಈಗ ಬಾಡಿ ಬ್ಯಾಲೆನ್ಸ್ ಇದೆ ಅಂತ.
Okay doctor.
So ಇವ್ರ ಕಾರಿಂದು ವೀಲ್ ಅಲೈನ್ಮೆಂಟ್ ಆಯಿತು. ವೀಲ್ ಅಲೈನ್ಮೆಂಟ್ ಆದ ತಕ್ಷಣ ಸ್ಟೇರಿಂಗ್ ಫ್ರೀ ಆಗ್ತದೆ. ಡ್ರೈವಿಂಗ್ ಮಾಡ್ತಿರಲ್ಲ ನೀವು ಕಾರು, ಸ್ಟೇರಿಂಗು ವೀಲ್ ಅಲೈನ್ಮೆಂಟ್ ತಪ್ಪಿದ್ರೆ ಟೈಟ್ ಆಗ್ತದೆ, ಒಂದು ಕಡೆ ಎಳೀತದೆ, ಕರೆಕ್ಟಾ? ಇವ್ರಿಗೂ ಅದೇ. ಈಗ ಅಲೈನ್ಮೆಂಟ್ ಮಾಡಿದೆ. ಈಗ ನೆಕ್ಸ್ಟು ಹೊಟ್ಟೆ ಅಳತೆ ಆಗಲೇ ಎಷ್ಟಿತ್ತು?
Forty ಎಷ್ಟು?
three, ಕರೆಕ್ಟಾ? ಅದೇ ಟೇಪ್ ತಾನೇ, ಟೇಪ್ ಏನು ಚೇಂಜ್ ಮಾಡಿಲ್ಲ ನಾನು. ಓಕೆ, ಆಗಲೂ ಕೂಡ ಹೊಟ್ಟೆ ಉಬ್ಸಿದ್ರಿ ಅಲ್ವಾ ಫುಲ್ಲು?
ಹೌದು ಸರ್. ಹ್ಞೂ
ಈಗ ಹೊಟ್ಟೆ ಉಬ್ಸೋಣ ಫುಲ್, ಎಷ್ಟಾಗ್ತದ ಅಷ್ಟು ಮ್ಯಾಕ್ಸಿಮಮ್. ಬರ್ರಿ ನೋಡಿ ಬರ್ರಿ,
ಎಷ್ಟು doctor? Forty one.
ಎಷ್ಟು ಡಿಫ್ರೆನ್ಸ್ ಆಯ್ತು?
Two inch.
Three inches. ಹಾಂ, forty one two three two inches
ಹ್ಞೂ
ಹಾಂ ಎಸ್ ಡಾಕ್ಟರ್.
centimetre ಅಲ್ಲ,
ಹೌದು, ಟೂ ಇಂಚಸ್.
ಇಂಚಸ್ ಇಂಚಸ್ ಕಡಿಮೆ.
ಟೂ ಇಂಚಸ್ ಕಡಿಮೆ ಆಗಬೇಕು ಅಂದರೆ ಎಷ್ಟು ದಿನ ಎಕ್ಸಸೈಸ್ ಮಾಡ್ಬೇಕು ನೀವು?
ಅಯ್ಯೋ ನಾನು
ಈಗ ವಾಕ್ ಮಾಡಮ್ಮ, ಹೊಟ್ಟೆ ಟೈಟ್ನೆಸ್ ಇದೆಯಾ ಮೆತ್ತಗಿದೆ ಹೇಳಿ?
ಈಗ ಪರವಾಗಿಲ್ಲ ಸರ್.
ಹೊಟ್ಟೆ ಹಗುರ ಇದೆಯಾ?
ಹಾಂ, ಹಗುರ ಇದೆ ಸರ್.
ಸೊಂಟ ನೋವು ಇದೆಯಾ ನೋಡಿ?
ಹ್ಞೂ, ಸ್ವಲ್ಪ ಸ್ವಲ್ಪ ಇದೆ ಸರ್.
ಸೊ ಸ್ವಲ್ಪ ಇದೆಯಾ?
ಹಾಂ, ಹೌದು.
ಇನ್ನೊಂದು ಸ್ವಲ್ಪ ಇದೆಯಾ? ಆ ಕಡೆ ತಿರುಗಿ ಕೈ ಮೇಲೆ ಎತ್ತರಿ, ಇದು ಎತ್ತರಿ. ಇಲ್ಲಿ ನೋಡಿ, ಹಿಂಗೆ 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 ಉಲ್ಟಾ, ಅದನ್ನು ಉಲ್ಟಾ ಮಾಡಿರಿ, ಮೇಲೆ ಹಾಂ ಎತ್ತರಿ, ಫುಲ್ ಸ್ಟ್ರೆಚ್ ಮಾಡಿರಿ. ಹಿಂದಕ್ಕೆ ಎಷ್ಟಾಗುತ್ತೆ ಅಷ್ಟು ಬೆಂಡ್ ಮಾಡಮ್ಮ. ಬಿಡ ಬಿಡ ಬಿಡ್ರಿ ಕೈ ಬಿಡ್ರಿ. ಈಗ ವಾಕ್ ಮಾಡಿ ನೋಡ್ರಿ.
ಹಾಂ ಸರ್, ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ.
ಓಕೆ, ಹೊಟ್ಟೆ ಹಗುರ ಇದೆಯಾ?
ಹ್ಞೂ ಹಾಂ ಸರ್, ಸ್ವಲ್ಪ ಪರವಾಗಿಲ್ಲ ಸರ್, ಸ್ವಲ್ಪ ಸ್ವಲ್ಪ.
ಎದೆ ಉರಿ ಕಮ್ಮಿ ಕಮ್ಮಿ ಆಗಿದೆಯಾ?
ಹಾಂ ಹಾಂ ಸರ್.
ಎಷ್ಟು ಪರ್ಸೆಂಟ್ ಕಮ್ಮಿ ಇರ್ಬೋದಮ್ಮ?
ಸರ್, ಒಂದು fifty percent sir ಕಮ್ಮಿ ಇದೆ ಸರ್.
fifty percent ಕಡಿಮೆ ಆಗಿದೆ.
ಹಾಂ, ಬಾಯಿಗೆ ಬಂದಂಗೆ ಆಗ್ತಾಯಿತ್ತು ಸರ್.
ಈಗ ನಾನು ಏನು ಮೆಡಿಸಿನ್ಸ್ ಹಾಂ ಹಾಂ ಹೊಟ್ಟೆ ಹಗುರ ಇದೆಯಾ?
ಊಟ ಎಲ್ಲ ಇಲ್ಲೇ ಇದ್ದಂಗಿತ್ತು. ಸ್ವಲ್ಪ ಹಗುರ ಇದೆ ಸರ್. ಹಾಂ, ಹಗುರ ಇದೆ ಸರ್.
ಹೌದಾ?
ಹಾಂ, ಹೌದು ಸರ್, ಸ್ವಲ್ಪ ಫ್ರೀ ಇದೆ.
ಬಾಡಿ ಇದು ಭುಜ ನೋವು ಫ್ರೀ ಅನಿಸ್ತಾ ಇದೆಯಾ?
ಹ್ಞೂ
ಈಗ ನಾನು ಏನು ಮೆಡಿಸಿನ್ ಕೊಟ್ಟಿಲ್ಲ
ಎಸ್ ಡಾಕ್ಟರ್.
ಹೌದು ಸರ್, ಹೌದು ಸರ್,
ಅಲ್ವಾ? ನಾನು ಟ್ರೀಟ್ಮೆಂಟ್ ಮಾಡಿರೋದು ಐದು ನಿಮಿಷ ಹತ್ತು ನಿಮಿಷ.
ಹೌದು ಸರ್.
ಇದು ನಾಭಿ ಚಿಕಿತ್ಸೆ.
ಎಸ್
ಇಷ್ಟರ ಮೇಲೆ ನಾನು ಹೇಳ್ದಂಗೆ ಪಥ್ಯ ಎಕ್ಸಸೈಸ್ಗಳನ್ನ ಮೇಂಟೈನ್ ಮಾಡ್ಕೊಂತ ಹೋಗ್ಬೇಕು ನಿಧಾನ.
ಹಾಂ ಸರ್, ಓಕೆ ಸರ್.
ಓಕೆ, ಇದ್ರ ಬಗ್ಗೆ ಪುರಾತನ ಭಾರತದಲ್ಲಿ ಇತ್ತು ಟ್ರೀಟ್ಮೆಂಟು, ಮರ್ತೋಗಿದ್ರು ಎಲ್ಲ, ಮರ್ಮ ಚಿಕಿತ್ಸೆ, ನಾಭಿ ಚಿಕಿತ್ಸೆ ಅಂತ.
ಹ್ಞೂ ಮರ್ಮ ಚಿಕಿತ್ಸೆ ಅಂತ. ಹೌದು ಸರ್.
ಅಜ್ಜಿಗಳೆಲ್ಲ ಮಾಡ್ತಿರಲ್ಲ ಬಟ್ಟಿ ತಿಕ್ಕದು ಅಂತ.
ಹೌದು ಹೌದು ಡಾಕ್ಟರ್. ಹೌದು ಡಾಕ್ಟರ್, ಇದೆ ಇನ್ನು ಹಳ್ಳಿಗಳಲ್ಲಿದೆ ಡಾಕ್ಟರ್.
ಇವತ್ತು ಹೋಗಿ ಹಾಸ್ಪಿಟ್ಲಾಗ ಬಟ್ಟಿ ಅಂತ ಕೇಳಿದ್ರೆ ಗೊತ್ತಿಲ್ಲ.
ಯೂಶಲಿ ಒಂದು ಆ್ಯಸಿಡಿಟಿ ಟ್ಯಾಬ್ಲೆಟ್ ಹಾಕ್ಕೊಡ್ತಾರೆ, ನಾವು ಹಾಕೊಂತೀವಿ.
ಹೌದು, ಈಗ ನನಗೆ ಹಂಗೆ ಎಸಿಡಿಟಿದೇ ಜಾಸ್ತಿ ಆಗಿದೆ.
ಈಗ ಎಷ್ಟು ಹಾಸ್ಪಿಟ್ಲ್ ಸುತ್ತಿದ್ರಮ್ಮ ನೀವು?
ಹಾಂ ಸರ್, ನಾಲ್ಕೈದು ಹಾಸ್ಪಿಟಲ್ ಸುತ್ತಿದ್ದೀನಿ ಸರ್.
ಆಯ್ತಾ, ಸರಿ, ಓಕೆ.
ಇದು ನೋಡಿದ್ರಲ್ಲ, this is called ನಾಭಿ ಚಿಕಿತ್ಸೆ.
Yes sir. Okay.
What is your opinion about ನಾಭಿ ಚಿಕಿತ್ಸೆ?
ನಿಜವಾಗ್ಲೂ ಆಶ್ಚರ್ಯ ಆಗ್ತಿದೆ ಡಾಕ್ಟರ್, ಯಾಕಂದ್ರೆ ಬೇರೆಯವ್ರದ್ದು ಅಂದ್ರೆ ಯೂಟ್ಯೂಬ್ ಅಲ್ಲಿ ನೋಡ್ತಿರ್ ನೋಡ್ತಿರ್ತೀವಿ, ಬಟ್ ಅವ್ರು ಹೀಗೂ ಇದೆಯಾ ಅನ್ಸ್ತಿರತ್ತೆ.
ಹಾಂ,
ಬಟ್ ರಿಯಲ್ ಆಗಿ ನೋಡಿದಾಗ it's surprising, ನಿಜವಾಗ್ಲೂ ಖುಷಿ ಆಯ್ತು.
ಎಲ್ಲ ಟ್ರೀಟ್ಮೆಂಟು ನಿಮ್ಮ ಕಣ್ಣೆದುರಿಗೆ ಆಯಿತಾ?
ಹೌದು ಹೌದು ಡಾಕ್ಟರ್, ಹಂಡ್ರೆಡ್ ಪರ್ಸೆಂಟ್ ಹೌದು.
ನಾನು ನಿಮ್ಮನ್ನು ಹೊರಗೆ ಕಳಿಸಿ ಏನು ಮರೆಮಾಚಿಲ್ಲ ತಾನೆ?
ಇಲ್ಲ ಡಾಕ್ಟರ್, ಹೌದು ಹೌದು ಡಾಕ್ಟರ್, ಕಾಲು ಬೆರಳು ಕೈ ಬೆರಳುಗಳು ಕರೆಕ್ಟಾಗಿ ನೋಡಿದ್ದೀನಿ.
ಬೆರಳುಗಳೆಲ್ಲ ವ್ಯತ್ಯಾಸ ಇತ್ತು, ಕಣ್ಣಾರೆ ನೋಡಿದ್ರು. ಓಕೆ, ಬೆಟರ್ ಫೀಲ್ ಮಾಡ್ತಿದ್ದೀರಣ್ಣಮ್ಮ?
ಹೌದು ಸರ್.
ನಾನು ಹೇಳ್ದಂಗೆ ಫಾಲೋ ಮಾಡಿರಿ. ಓಕೆ okay, thank you.
ಸರಿ ಸರಿ sir.